ತಾಲೂಕಿನ ತಿಮ್ಮನಹಳ್ಳಿಯಲ್ಲಿ ರೈತ ಸಂಘದ ಪದಾಧಿಕಾರಿಗಳು ಹಮ್ಮಿಕೊಂಡಿದ್ದ ಪ್ರತಿಭಟನೆಯನ್ನುದ್ದೇಶಿಸಿ ಮಾತನಾಡಿದ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷರಾದ ಪೂಜಾರಪ್ಪ ತಿಮ್ಮನಹಳ್ಳಿಯಲ್ಲಿ ರೈತನೊಬ್ಬ ತನ್ನ ಜಮೀನಿನ ಮೂಲಕ ಹೋಗಲು ಇತರೆ ರೈತರಿಗೆ ರಸ್ತೆ ಬಿಡದೆ ತೊಂದರೆ ನೀಡುತ್ತಿದ್ದು ರೈತರ ಜಮೀನಿಗೆ ಹೋಗಲು ನಕಾಶೆ ರಸ್ತೆಯನ್ನ ಗುರುತಿಸಿ ರಸ್ತೆಯ ಸಮಸ್ಯೆಯನ್ನ ಅಧಿಕಾರಿಗಳು ಶೀಘ್ರವೇ ಬಗೆಹರಿಸಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು ಈ ಕೂಡಲೇ ಸರ್ವೆ ಅಧಿಕಾರಿಗಳು ತಹಶೀಲ್ದಾರ್ ಸ್ಥಳಕ್ಕೆ ಭೇಟಿ ನೀಡಿ ರೈತರ ರಸ್ತೆ ಸಮಸ್ಯೆಯನ್ನ ಬಗೆಹರಿಸಿಕೊಡಬೇಕೆಂದು ಒತ್ತಾಯಿಸಿದ್ರು ತಿಮ್ಮನಹಳ್ಳಿ ನಡೀತೈತೆ ಸಂಬಂಧಪಟ್ಟವರು ತಹಶೀಲ್ದಾರ್ ಮತ್ತೆ ಪೊಲೀಸ್ ಇಲಾಖೆ ಸಮಸ್ಯೆ ಬಗೆ ಯಾಕೆಂದ್ರೆ ಇವತ್ತು ಜಂಕೆ ಕರಡಿಗಳ ಕಾಟ ಇವತ್ತು ಅಲ್ಲಿ ಇನ್ನೂರು ಮುನ್ನೂರು ಜನ ರೈತರು ಆ ಕಡೆ ಹೊಲ್ಕು ಹೋಗ್ತಾ ಇದ್ದಾರೆ ಒಬ್ಬ ರೈತ ಆಯ್ರ ಸುಬ್ರಯ್ಯಪ್ಪ ಅಂಬರು ನಮ್ಮದು ಇದು ಜಮೀನು ನಕಾಶಾಗಿಲ್ಲ ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ ಅದರಿಂದ ಸರ್ವೆ ಡಿಪಾರ್ಟ್ಮೆಂಟು ಮತ್ತು ತಾಲೂಕು ದಂಡಾಧಿಕಾರಿ ನಕಾಶಾಗೆ ಎಲ್ಲೇ ಅಲ್ಲಿ ದಾರಿ ತೋರಿಸಿ ಆ ರೈತರಿಗೆ ಅಲ್ಲಿ ಇನ್ನೂರು ಮುನ್ನೂರು ಜನ ಆ ಹೊಲ್ಕೊಂಡ ರೈತರಿಗೆ ಒಂದು ನ್ಯಾಯ ಕೊಡಬೇಕು ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ಇದು ಭಾಳ ಹೋರಾಟಗಳಿಗೆ ಇಳಿಬೇಕಾಗ್ತಿತ್ತು ಯಾಕೆಂದರೆ ರೈತ ನೊಂದಾಗ ಎಲ್ಲರೂ ಕಣ್ಣೀರು ಕೊಡ್ತಾರೆ ಇವತ್ತು ನನ್ನ ತರಕಾರಿ ಎಲ್ಲ ಇವತ್ತು ನೋಡ್ತಾ ಇದೆ ಎಲ್ಲ ದುಂಕೆ ಮೇಯ್ತಾ ಇದ್ದಾವೆ ಆ ಕಡೆ ಹೋಗ್ತಾ ಇಲ್ಲ ಅದರಿಂದ ಆ ಸುಬ್ರಾಯಪ್ಪಂ ಅವ್ರದ್ದು ಮತ್ತು ಈ ಕಡೆ ಆ ರೈತರಿಗೂ ನೀವು ಸರ್ವೆ ಡಿಪಾರ್ಟ್ಮೆಂಟು ಮತ್ತು ತಾಲೂಕು ದಂಡಾಧಿಕಾರಿ ಬಂದು ನಕಾಶಾಗೆ ಎಲ್ಲಿ ಅಲ್ಲಿ ದಾರಿ ನಾಳೆನೇ ಬಂದು ತುರ್ತಾಗಿ ಇದನ್ನು ದಾರಿ ತೋರಿಸಿದರೆ ಅಲ್ಲಿ ಒಂದು ಇನ್ನೂರು ಮುನ್ನೂರು ಜನಕ್ಕೆ ಅನುಕೂಲ ಆಗ್ತೈತೆ ಒಬ್ಬನಿಂದ ಪಾಪ ಅಷ್ಟು ಜನ ಅಳ್ತಾ ಇದ್ದಾರೆ ರೈತರು ಇವತ್ತು ತರಕಾರಿ ಎಲ್ಲ ಮಕ್ಕಳು ಮರಿ ಸಾಕೋದು ಕುಟುಂಬ ರಕ್ಷಣೆ ಮಾಡ್ಬೇಕಾದ್ರೆ ಎಷ್ಟು ಬಾಧೆ ಬೀಳ್ತಾರೆ ಇವತ್ತು ತಿಮ್ಮಮ್ಮಳ್ಳಿ ಗ್ರಾಮದ ಬಂದು ನಾನು ಕೂಡ ಬೆಳಿಗ್ಗೆ ಆ ಸರ್ವೇರ್ ಬಂದಿದ್ರು ಆರ್ಯಗಳು ಮತ್ತೆ ರವಿ ಅವರು ಎಲ್ಲ ಸಂಬಂಧಪಟ್ಟ ಇಲಾಖೆ ಬಂದಿದ್ರು ಮತ್ತೆ ಪೊಲೀಸ್ನವ್ರು ಕೂಡ ಬಂದ್ರು ತಿರುಮಳಿ ಪೊಲೀಸ್ನವರು ಅವ್ರು ಕೂಡ ನೋಡ ಕಾರು ಇಲ್ಲೇ ನಿಂತೈತೆ ಅವ್ರು ಕೂಡ ಬಹಳ ಜನ ಹೇಳಿದ್ರು ಯಾರೋ ಒಬ್ರು ಕೇಳ್ತಾ ಇಲ್ಲ ಇದು ಅಂದ ಜಮೀನು ನಕಾಶಾಗ ಇಲ್ಲ ಅಂತ ಹೇಳ್ತಾರೆ ತಕ್ಷಣ ಅದನ್ನ ತಾಲೂಕ್ ದಂಡಾಧಿಕಾರಿ ಮತ್ತೆ ಸರ್ವೆ ಡಿಪಾರ್ಟ್ಮೆಂಟ್ ಅವರ ಪರಿಶೀಲನೆ ಮಾಡ್ಬೇಕಂತ ಹೇಳಿ ನಮ್ಮ ಕಿಮ್ಮನಹಳ್ಳಿ ಗ್ರಾಮಸ್ಥರಿಗೆ ಒಂದು ನ್ಯಾಯ ಕೊಡ್ಬೇಕಂತ ಹೇಳಿ ಈ ಎರಡು ಮಾತುಗಳನ್ನ ಮಾತಾಡಿ ಮುಕ್ತ ಮಾಡಿ ಈ ಸಂದರ್ಭದಲ್ಲಿ ರೈತ ಸಂಘದ ಸದಸ್ಯರಾದ ಗೋಪಾಲಪ್ಪ ಗುಡಿಪಲ್ಲಪ್ಪ ನಾಗರಾಜು ರಾಮಣ್ಣ ಲಕ್ಷ್ಮೀದೇವಿ ಹನುಮಂತರಾಯ ನಾಗಪ್ಪ ಮುಂತಾದವರು ಹಾಜರಿದ್ರು ವರದಿ ನಂದೇಶ್ ನಾಯಕ್ ಪಿ ಶ್ರೀ ಶ್ರೀಟಿವಿ ನ್ಯೂಸ್ ಪಾವಗಡ